ಎಲ್ರಿಗೂ ನಮಸ್ಕಾರ. ಪಾಕಿಸ್ತಾನದ ಸಾರಾ ಶಗುಫ್ತಾ ನನ್ನ ಬದುಕಿನ ಮೇಲೆ ತುಂಬ ಆಳವಾದ ಮತ್ತು ಗಾಢವಾದ ಪ್ರಭಾವ ಬೀರಿರುವಂತಹ ಒಬ್ಬ ಕವಯಿತ್ರಿ. ಅವ್ರ ಬದುಕು, ಅವ್ರ ಕಾವ್ಯ, ಆ ಬದುಕಲ್ಲಿದ್ದ ಇಷ್ಟೇ ಇಷ್ಟು ನಲಿವು ಮತ್ತು ಅಗಾಧವಾದ ನೋವು, ನಮ್ಮ ಅಮೃತ ಪ್ರೀತಮ್ ಜೊತೆಗಿನ ಅವರ ಒಡನಾಟ, ಮೂರು ಮೂರು ಮದುವೆ, ಡಿವೋರ್ಸು, ಮಕ್ಕಳಿಂದ ದೂರ ಇರಲೇಬೇಕಾದಂತಹ ಅನಿವಾರ್ಯತೆ, ಅವರು ಅನುಭವಿಸಿರುವಂತಹ ಅನಾರೋಗ್ಯ, ಮಾನಸಿಕ ಅಸೌಖ್ಯ, ಒತ್ತಡಗಳು, ಅವ್ರ ಬದುಕಲ್ಲಿದ್ದ ಕಿಚ್ಚು, ಹೋರಾಟ ಮತ್ತು ಅವರ ಜೀವನ ಪೂರ್ತಿ ಜೊತೆ ಜೊತೆಗೆ ಸಾಗಿ ಬಂದಂತಹ ಒಂದು ಅಭದ್ರತೆ ಮತ್ತು ಅಸಹಾಯಕತೆ, ಇವೆಲ್ಲವೂ ಕೂಡ ನನಗೆ ಮತ್ತು ನನ್ನಂಥವರಿಗೆ ಒಂದು ದೊಡ್ಡ ಪಾಠ ಮತ್ತು ಸ್ಫೂರ್ತಿ. ಸಾರಾ ಶಗುಫ್ತಾ ಅವರ ಜೀವನಗಾಥೆಯನ್ನು ಓದಿದ ಮೇಲೆ ಅಥವಾ ಓದುವಾಗ ಒಂದು ವಿಷಾದ ಕಾಡುತ್ತೆ. ಅದು ಸಾರಾರಿಗೆ ಹೀಗಾಯ್ತಲ್ಲ ಅನ್ನುವ ವಿಷಾದದ ಜೊತೆ ಜೊತೆಗೆ ನಮ್ಮಲ್ಲಿ ಅದೆಷ್ಟೋ ಸಾರಾರಂತಹ ಪ್ರತಿಭಾನ್ವಿತೆಯರು ಇರಬಹುದು ಮತ್ತು ಅವರ ಬದುಕು ಕೂಡ ಹೀಗೆ ಅರ್ಧದಲ್ಲೇ ಕಮರಿ ಹೋಗಿರಬಹುದಲ್ವಾ ಅನ್ನುವ ವಿಷಾದ. ಅಂತಹ ಸುಡು ಸುಡು ವಿಷಾದದ ಹೊತ್ತಲ್ಲೇ ಹುಟ್ಟಿದಂತಹ ಕವಿತೆ ಇದು, ಎದೆಯ ಸಂಕಟ ಬೆನ್ನೇರುತ್ತದೆ. ಇಫ್ತಾರಿನ ಟೇಬಲ ಮುಂದೆ ಕೂತಾಗ ಗಂಟಲ ಮುಳ್ಳಾಗಿ ಕಾಡುತ್ತಾಳೆ ಸಾರಾ ಶಗುಫ್ತಾ. ರಮಲಾನಿನ ರಾತ್ರಿಗಳಲ್ಲೂ ಅದೆಷ್ಟು ಬಾರಿ ಮಗ್ಗುಲು ಬದಲಾಯಿಸಿರಬಹುದು ಆಕೆ ಕವಿಯನ್ನು ವರಿಸಿದ ತಪ್ಪಿಗೆ. ಖರ್ಜೂರದ ಚೂರು ಒಳಗಿಳಿದಂತೆ ಸಾರಾಗೂ ಸಿಗಬಾರದಿತ್ತೆ ಒಬ್ಬ ಕೃಷ್ಣ ರಾಧೆಗೊಲಿದಂತೆ ಅನ್ನುವ ಭಾವ ಒತ್ತರಿಸಿ ಬರುತ್ತದೆ. ಅಥವಾ ಕೃಷ್ಣನು ನಿರಾಕರಿಸಿಬಿಟ್ಟರೆ ಮತ್ತೆ ದಿಗಿಲಿಗೆ ಬೀಳುತ್ತೇನೆ. ಹಾಸಿಗೆಯಲ್ಲಿ ಅವಿತಿರುವ ಹಳೆಯ ದುಃಖ ರಾತ್ರಿಗಳಲ್ಲಿ ಚಳ್ಳನೆ ಚುಚ್ಚುತ್ತದೆ ಬೆತ್ತಲೆ ಬೆನ್ನನು. ದಿಗ್ಗನೆ ಎದ್ದು ಕೂರುತ್ತೇನೆ ಬೆನ್ನು ಸವರುತ್ತಾ. ಮಥುರೆಗೂ ಕರಾಚಿಗೂ ಎಷ್ಟು ಯುಗಗಳ ದೂರ. ತಪ್ಪು ಲೆಕ್ಕಕ್ಕೆ ನಗುತ್ತಾಳೆ ಅಂಗೈ ರೇಖೆಗಳಲ್ಲಿನ ಸಾರ. ಕ್ಷಣಕ್ಕೊಮ್ಮೆ ಬದಲಾಗುವ ಮಳೆಗಾಲದ ಆಕಾಶ, ಈ ಮೌನ, ಅಮ್ಮನ ಸೆರಗು, ಮಳೆ, ಥಂಡಿ ಗಾಳಿ ಮತ್ತು ಬಿಳಿ ಮರಳಿನಂಥ ಪದ್ಯ. ಎಷ್ಟು ಚಂದ ಈ ಜಗತ್ತು ಅಂದುಕೊಳ್ಳುತ್ತಿರುವಾಗಲೇ ಗಂಡು ದೇಹಗಳ ದಾಹಕ್ಕೆ ಬಲಿಯಾದ ಹಾಲುಗಲ್ಲದ ಮಗು ಎದೆಯ ಸಂಕಟವಾಗಿ ಬೆನ್ನೇರುತ್ತದೆ ಬೇತಾಳದಂತೆ.
ಹೊರಲಾಗದ, ಇಳಿಸಲೂ ಆಗದ ಭಾರ ಹೊತ್ತುಕೊಂಡ ನಾನು ಕಣ್ಣು ಹೊರಳಿಸುತ್ತೇನೆ ಸಾರಾಳತ್ತ. ಜಗದ ಎಲ್ಲ ಪಾಪಿ ಗಂಡಸರ ಚಿತ್ರ ಕೆಡಿಸುವ ಕ್ಷುದ್ರ ದೇವತೆಯಂತ ನಿಗಿ ನಿಗಿ ಕೆಂಡ ಅವಳು. ಬಹುಶಃ ಈಗೀಗ ಕೃಷ್ಣನಿಗೂ ಸನ್ನೆಗಳು ಅರ್ಥವಾಗುವುದಿಲ್ಲವೇನೋ. ಧನ್ಯವಾದಗಳು.